ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಫೆಬ್ರವರಿ 22ರ ಪಂಚಾಂಗ ಅವಲೋಕನ ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಈ ದಿನ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಫೆಬ್ರವರಿ 22ರ ಪಂಚಾಂಗ ಅವಲೋಕನ ಮಾಡೋಣ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘ ಮಾಸ, ಶನಿವಾರ. ಸೂರ್ಯೋದಯ ಬೆಳಗ್ಗೆ 6:39, ಸೂರ್ಯಾಸ್ತ 6:27, ಚಂದ್ರೋದಯ 2:31, ಚಂದ್ರಾಸ್ತ 1:04, ಹಗಲಿನ ಅವಧಿ 11 ಗಂಟೆ 50, ಹಗಲಿನ ಅವಧಿ ನೋಡ್ರಿ 11 ಗಂಟೆ 50 ನಿಮಿಷ. ಮತ್ತು ಈ ದಿನದ ತಿಥಿ ಮತ್ತು ಈ ದಿನ ವಿಶೇಷವನ್ನು ನೋಡೋಣ. ಈ ದಿನದ ತಿಥಿ ನೋಡ್ರಿ, ಕೃಷ್ಣ ಪಕ್ಷದ ನವಮಿ ತಿಥಿ. ಇದು 1 ಗಂಟೆ 20 ನಿಮಿಷದವರೆಗೆ ಇರುತ್ತೆ. ಅದಾದ ಮೇಲೆ ಕೃಷ್ಣ ಪಕ್ಷದ ದಶಮಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನದ ವಿಶೇಷ ಏನಪ್ಪ ಅಂದ್ರೆ Ramadaasa navami ಇದೆ ಮತ್ತು ಪ್ರಸಿದ್ಧ ಕೊಟ್ಟೂರು ಬಸವೇಶ್ವರ ರಥ ಈ ದಿವಸ ಇರುವಂಥದ್ದು ನೋಡ್ರಿ. ಈ Ramadaasa navamiಯ ಒಂದು ಸ್ವಲ್ಪ ಮಾಹಿತಿಯನ್ನು ಹೇಳ್ತೀನಿ ನೋಡ್ರಿ ಈ ವಿಡಿಯೋದಲ್ಲಿ. 17ನೇ ಶತಮಾನದ ಅತ್ಯಂತ ಶ್ರೇಷ್ಠ ಸಂತರಲ್ಲಿ ಒಬ್ಬರಾದಂಥ ಸಮರ್ಥ ರಾಮದಾಸ ಸ್ವಾಮೀಜಿಯವರು ಫೆಬ್ರವರಿ 15 1681ರಂದು ಸಮಾಧಿಯನ್ನು ಸ್ವೀಕರಿಸಿದ ನಂತರ ಏನಪ್ಪ ಅಂದ್ರೆ ಇವತ್ತಿಗೂ ಕೂಡ ಇವರನ್ನು ನೆನಪಿಸಿಕೊಳ್ತಾರೆ. ಈ ವರ್ಷ ಏನಪ್ಪ ಅಂದ್ರೆ ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ನವಮಿ ತಿಥಿಯಂದು ಇವರ ಗೌರವಾರ್ಥವಾಗಿ ಏನಂದ್ರೆ Ramadaasa navamiಯನ್ನು ಆಚರಿಸುವಂಥದ್ದು ನೋಡ್ರಿ. ಈ ರಾಮದಾಸರು ನೋಡ್ರಿ ಚಿಕ್ಕ ವಯಸ್ಸಿನಲ್ಲಿನ ಆಧ್ಯಾತ್ಮಿಕತೆ ಬಗ್ಗೆ ಹೆಚ್ಚು ಕಲಿತಾ ಬೆಳ್ಕೊಂಡು ಬಂದ್ರು. ಇವರೇನಪ್ಪ ಅಂದ್ರೆ ತುಕಾರಾಮ ಒಂದು ಮಹಾರಾಜರ ಸಮಕಾಲೀನರಂತ ಹೇಳ್ಬೋದು ನೋಡ್ರಿ. ಶ್ರೀರಾಮ ಮತ್ತು ಹನುಮಂತನ ಕಟ್ಟ ಭಕ್ತರಾಗಿದ್ರಂತ. ಹಾಗಾಗಿ ಚಿಕ್ಕವರಿದ್ದಾಗನೇ ಇವರಿಗೆ ಶ್ರೀರಾಮನ ಸಾಕ್ಷಾತ್ ದರ್ಶನ ಹೊಂದಿದ್ರು ಮತ್ತು ಅವರಿಗೆ ಅದರಿಂದ ರಾಮದಾಸ ಎಂಬ ಹೆಸರು ಕೂಡ ಬಂದಿತ್ತು ಅಂತ ಒಂದು ನಂಬಿಕೆ ಐತೆ ನೋಡ್ರಿ. ನಿಜವಾಗಿ ಇವರು ಏನಂದ್ರೆ ಭಕ್ತನಾಗಿ ಇವರು 11 ಹನುಮಾನ್ ದೇವಾಲಯಗಳನ್ನು, ಅಂದರೆ ಇಂದು 11 ಮೂರ್ತಿ ಅಂತ ಕರೀತಾರೆ, ಅದನ್ನು ಸ್ಥಾಪನೆ ಮಾಡಿದ್ರಂತೆ. ಇವರೇನಪ್ಪ ಅಂದ್ರೆ ಶ್ರೀರಾಮನಿಗೆ ಸಂಪೂರ್ಣ ಭಕ್ತಿಯಲ್ಲಿ ತಪಸ್ವಿಯಾಗಿ 12 ವರ್ಷ ಏನಂದ್ರೆ ನಾಸಿಕ್ದೊಳಗಿದ್ರು ಅಂತ ಹೇಳುತ್ತಾರೆ ನೋಡ್ರಿ. ಧ್ಯಾನ, ವ್ಯಾಯಾಮ ಮತ್ತು ಧರ್ಮಕ್ಕೆ ಸಂಪೂರ್ಣವಾಗಿ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡು 24ನೇ ವಯಸ್ಸಿಗೆನ ಇವರು ಜ್ಞಾನೋದಯ ಪಡಿತಾರೆ ಅನ್ನೋದೊಂದು ವಿಶೇಷ. ಹಾಗಾಗಿ ಸ್ವಲ್ಪ ಮಾಹಿತಿಯನ್ನು ನಾನು ಈ ಪಂಚಾಂಗದಲ್ಲಿ ತಿಳಿಸಿದ್ದೀನಿ ನೋಡ್ರಿ. ಮತ್ತು ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋಣ. ನಕ್ಷತ್ರ ಜ್ಯೇಷ್ಠ ನಕ್ಷತ್ರ, ಇದು 5 ಗಂಟೆ 41 ನಿಮಿಷದವರೆಗೆ, ನಂತರ ಮೂಲ ನಕ್ಷತ್ರ. ಜ್ಯೇಷ್ಠ 2 ಇದು 4 ಗಂಟೆ 53 ನಿಮಿಷದವರೆಗೆ ಇರುತ್ತೆ. ಜ್ಯೇಷ್ಠ 3 ಇದು 11 ಗಂಟೆ 18 ನಿಮಿಷದವರೆಗೆ ಇರುತ್ತೆ. ಜ್ಯೇಷ್ಠ 4 5 ಗಂಟೆ 41 ನಿಮಿಷದವರೆಗೆ. ಅದಾದಮೇಲೆ ಮೂಲ ನಕ್ಷತ್ರ ಪ್ರಾರಂಭ ಆಗುತ್ತೆ. ಮೂಲ 1 ನೋಡ್ರಿ, ಇದು ನಾಳೆ 12 ಗಂಟೆ 1 ನಿಮಿಷ ತನಕ ಇರುತ್ತೆ. ಈ ದಿನದ ಯೋಗ ಹರ್ಷಣ ಯೋಗ, ಇದು 11 ಗಂಟೆ 56 ನಿಮಿಷದವರೆಗೆ ಇರುತ್ತೆ. ಅದಾದ ಮೇಲೆ ವಜ್ರ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಇದು ಈ ದಿನದ ನಕ್ಷತ್ರ ಮತ್ತು ಚರಣದ ಮಾಹಿತಿ. ಈ ದಿನದ ಕರಣವನ್ನು ನೋಡೋಣ.
ಪ್ರಥಮ ಕರಣ ತೈತಿಲ ಇದು 12 ಗಂಟೆ 45 ನಿಮಿಷದವರೆಗೆ ಇರುತ್ತೆ. ದ್ವಿತೀಯ ಕರಣ ಗರಿಜ ಇದು 1 ಗಂಟೆ 20 ನಿಮಿಷದವರೆಗೆ ಇರುತ್ತೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ವೃಶ್ಚಿಕ ರಾಶಿ. ರಾಹುಕಾಲ ನೋಡ್ರಿ 9 ಗಂಟೆ 35 ನಿಮಿಷದಿಂದ 11 ಗಂಟೆ 4 ನಿಮಿಷದವರೆಗೆ. ಗುಳಿಕ ಕಾಲ 6 ಗಂಟೆ 37 ನಿಮಿಷದಿಂದ 8 ಗಂಟೆ 6 ನಿಮಿಷದವರೆಗೆ. ಯಮಗಂಡ ಕಾಲ 2 ಗಂಟೆ 1 ನಿಮಿಷದಿಂದ 3 ಗಂಟೆ 30 ನಿಮಿಷದವರೆಗೆ. ಅಬ್ಜಿನ್ ಮುಹೂರ್ತ ಬಂದು 12 ಗಂಟೆ 10 ನಿಮಿಷದಿಂದ 12 ಗಂಟೆ 57 ನಿಮಿಷದವರೆಗೆ ಇರುತ್ತೆ. ದುರ್ಮುಹೂರ್ತ ಬಂದು 6 ಗಂಟೆ 37 ನಿಮಿಷದಿಂದ 7 ಗಂಟೆ 25 ನಿಮಿಷದ ತನಕ. ಅಮೃತ ಕಾಲ 7 ಗಂಟೆ 25 ನಿಮಿಷದಿಂದ 8 ಗಂಟೆ 12 ನಿಮಿಷದ ತನಕ. ಇದಿಷ್ಟು ಈ ದಿನದ ಕಾಲ ಮತ್ತು ಕರಣದ ಒಂದು ಮಾಹಿತಿ ನೋಡ್ರಿ. ಮತ್ತು ಇದಾದ ಮೇಲೆ ಈ ದಿನದ ಶುಭ ಸಮಯವನ್ನು ನೋಡೋಣ. ಶುಭ ಸಮಯ ನೋಡ್ರಿ, ಬ್ರಹ್ಮ ಮುಹೂರ್ತ ಬೆಳಗ್ಗೆ 5 ಗಂಟೆಯಿಂದ ಪ್ರಾರಂಭ ಆಗಿ 5 ಗಂಟೆ 48 ನಿಮಿಷ. ವಿಜಯ ಮುಹೂರ್ತ 2 ಗಂಟೆ 31 ನಿಮಿಷದಿಂದ 3 ಗಂಟೆ 18 ನಿಮಿಷ. ಅಬ್ಜಿನ್ ಕಾಲ 12 ಗಂಟೆ 9 ನಿಮಿಷದಿಂದ 12 ಗಂಟೆ 56 ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ 6 ಗಂಟೆ 31 ನಿಮಿಷದಿಂದ 6 ಗಂಟೆ 43 ನಿಮಿಷದವರೆಗೆ ಇರುತ್ತೆ. ಇದಿಷ್ಟು ಈ ದಿನದ ಒಂದು ಶುಭ ಸಮಯದ ಮಾಹಿತಿ ನೋಡ್ರಿ. ಇದು ದಿನದ ಪಂಚಾಂಗ ಪ್ರತಿನಿತ್ಯ ಬರುತ್ತೆ, ಸಪೋರ್ಟ್ ಮಾಡಿರಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ದಯವಿಟ್ಟು ಯಾರು ಲೈಕ್ ಕೊಡ್ತಾ ಇಲ್ಲ, ಲೈಕ್ ಕೊಡಿ. ಮತ್ತು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.